ಪಕ್ಷ ದೊಡ್ಡದಲ್ಲ, ರಾಷ್ಟ್ರ ಮೊದಲು ದೊಡ್ಡದು. ರಾಷ್ಟ್ರದ ವಿಷಯಕ್ಕೆ ಬಂತ ನಾವು ಧರ್ಮನೂ ನೋಡಂಗಿಲ್ಲ. ಮೊದಲು ನಮ್ಮ ರಾಷ್ಟ್ರ, ಆಮೇಲೆ ನಮ್ಮ ಧರ್ಮ, ಆಮೇಲೆ ನಮ್ಮ ಪಕ್ಷ, ಆಮೇಲೆ ನಮ್ಮ ವ್ಯಕ್ತಿ. ಭಾರತೀಯ ಜನತಾ ಪಕ್ಷದ ಆಡಳಿತದಲ್ಲಿ ಭ್ರಷ್ಟಾಚಾರ ರಹಿತವಾಗಿರಬೇಕು. ಭಾರತೀಯ ಜನತಾ ಪಕ್ಷ ವಂಶ ಪಾರಂಪರ್ಯ ಆಡಳಿತದ ಅಡಿಯಲ್ಲಿ ಬರಬಾರದು. ಇದು ಕಾರ್ಯಕರ್ತರ ಪಕ್ಷ. This is a cadre based party. We we use to tell in our election campaign. ಈಗ ನಾವು ಹೋಗಿ ಏನಂತ ಹೇಳೋನು? ಜನರ ಹತ್ರ ನಾವು ಹೋಗ್ಬೇಕಲ್ಲ, ಕೇಳ್ತಾರ ನಮಗ, ಏನ್ರಿ ದೊಡ್ಡದಾಗಿ ಹೇಳ್ತಿದ್ರಿ ದಯಾಸಾಗರ್ ಪಾಟೀಲ್ ಅವರ, ನೀವು ಕಾಂಗ್ರೆಸ್ ಪಕ್ಷ ಅಂದ್ರೆ ವಂಶ ಪಾರಂಪರ್ಯ ಆಡಳಿತ, ಒಂದು ಮನೆತನದ ಪಕ್ಷ. ನೆಹರು ಆಗನ ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ ಆಗನ ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ ಆಗನ ಸೋನಿಯಾ ಗಾಂಧಿ, ಸೋನಿಯಾ ಗಾಂಧಿ ಆಗನ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಆಗನ ಪ್ರಿಯಾಂಕಾ ಗಾಂಧಿ, ಮತ್ತ ಆಕಿ ಚಿಳ್ಳೆ ಮಿಳ್ಳೆ ಪಳ್ಳೆ. ಇಲ್ಲಿ ಇದೇ ಯಡಿಯೂರಪ್ಪನವರು ಬೈತಿದ್ರು. ಏನಂತ ಬೈತಿದ್ರು? ಜೆ ಡಿ ಎಸ್ ಪಕ್ಷ ಅಂದ್ರೆ ಅಪ್ಪ ಮಕ್ಕಳ ಪಕ್ಷ. ನಾವು ಬೈತಿದ್ದೀವಿ, ಏನ್ ಜೆ ಡಿ ಎಸ್ ಪಕ್ಷ ಅಂದ್ರೆ ದೇವೇಗೌಡರು, ಕುಮಾರಸ್ವಾಮಿ ಅವ್ರ ಮನ್ಯಾಗ ಎಲ್ಲ ವಂಶದವರೆಲ್ಲ, ಕುಮಾರಸ್ವಾಮಿ, ಭವಾನಿ ರೇವಣ್ಣ, ಆ ಅನಿತಾ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ಆ ಸೂರಜ್ ರೇವಣ್ಣ, ಎಲ್ಲರೂ ಮನೇಶ್ ಮಂದಿನೇ ಇವರು ಪಾರ್ಟಿ. ಇದು ಇದು ಈ ಜೆ ಡಿ ಎಸ್ ಅನ್ನೋದು ಒಂದು ಮನಿ ಒತ್ತಿಟ್ಟಿರುವಂತ ಪಾರ್ಟಿ. ಭಾರತೀಯ ಜನತಾ ಪಕ್ಷ ಅಂದ್ರೆ ಜನಸಾಮಾನ್ಯರ ಪಕ್ಷ, ಕಾರ್ಯಕರ್ತರ ಪಕ್ಷ ಅಂತ ನಾವು ಹೇಳ್ತಿದ್ದೀವಿ. ಹೌದೋ ಇಲ್ಲೋ? This was the truth actually. ಈಗ ಏನಂತ ಹೋಗೋಣ ನಾವು? ಇದನ್ನ ವಿರೋಧ ಮಾಡಿದ್ರು ಬಸನಗೌಡರು. ನಮ್ಮ ಅಸ್ತಿತ್ವವನ್ನು ವಿರೋಧ ಮಾಡುವಂತವ್ರಿಗೆ ನಾವು ತುಳಿಬೇಕು ಅನ್ನುವಂಥವ್ರು ಬಂದು ಗದಿ ಮ್ಯಾಗ ಕುತ್ಕೊಂಡ್ಬಿಟ್ರಲ್ಲಿ. ಇದು ಪ್ರಶ್ನೆ ಬರೀ ಒಬ್ಬರು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದಲ್ಲ ಇದು. ನಮ್ಮ ಕಣ್ ಮುಂದೆನೆ ಹಲವಾರು ಹಿಂದುತ್ವವನ್ನ ಪ್ರತಿಪಾದನೆ ಮಾಡುವಂತವರು ಮತ್ತೆ ರಾಜ್ಯದ ಚುಕ್ಕಾಣಿ ಹಿಡಿಯುವಂತಹ ಶಕ್ತಿ, ಸಾಮರ್ಥ್ಯ, ಕೆಪಾಸಿಟಿ ಇರುವಂತವ್ರನ್ನ ವ್ಯವಸ್ಥಿತವಾಗಿ ವಿತ್ ಕಾನ್ಫರೆನ್ಸಿ ಕಾನ್ಸ್ಪಿರೆನ್ಸಿ ಅವರು ತುಳಿಯುವಂತ ಕೆಲಸ ಮಾಡಿದ್ರು. ಎಷ್ಟು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಅದ. ಒಬ್ರಾಗನ ಒಬ್ರಿ ಪ್ರಬಲ ಹಿಂದುತ್ವ ಪ್ರತಿಪಾದಕರಂತ ಅನಂತ್ ಕುಮಾರ್ ಹೆಗಡೆ ಅವರು. ಅನಂತ್ ಕುಮಾರ್ ಹೆಗಡೆ ಅವರು ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಹೇಳಿಕೆ ಕೊಟ್ಟಿರೋದು ಫ್ರಮ್ which angle? ಅದಕ್ಕೆ ಅವ್ರು ಎಕ್ಸ್ಪ್ಲನೇಷನ್ ಕೊಟ್ರೆ ಯಾರು ಕೇಳಕ್ತಾ ಇರಲಿಲ್ಲ. ಸರಿ, ಅವರು ಎಲ್ಲೆಲ್ಲಿ ನ್ಯೂನ್ಯತೆಗಳದಾವ ಆ ನ್ಯೂನ್ಯತೆಗಳನ್ನ ಸರಿಪಡಿಸಬೇಕು ಸಂವಿಧಾನದಲ್ಲಿ ಅನ್ನುವಂತಹ.